ಹಿಂಗೆ ಜೆ ಪಿ ನಗರ ಹತ್ರ ಹೋಗ್ತಾ ಇದೆ ಈ ಗಾಡಿ, ಎಲೆಕ್ಟ್ರಿಕ್ ಗಾಡಿ ಕಾಣಿಸ್ತು. ಇದು ಈಗಾಗಲೇ ನನ್ನ ವಿಡಿಯೋದಲ್ಲಿ ನೋಡಿರ್ತೀರ ನೀವು. ಇದು ಬಂದು porter ಅವರ ಗಾಡಿ, ಎಲೆಕ್ಟ್ರಿಕ್ ಗಾಡಿ. ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನೋಡ್ಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ಟೈಮ್ ಕೂಡ ನಾನು ಒಂದು ಪೋರ್ಟರ್ದು ಎಲೆಕ್ಟ್ರಿಕ್ ಗಾಡಿದು ಒಂದು ವಿಡಿಯೋ ಮಾಡಿದ್ದೆ. porter ಅವರು ಎಲೆಕ್ಟ್ರಿಕ್ ಗಾಡಿ ಬಿಟ್ಟಿದ್ದಾರೆ ಅಂತ, ಈ ಕಡೆಗೆ ಆಟೋನೂ ಅಲ್ಲ, ಈ ಕಡೆಗೆ ಬೈಕು ಅಲ್ಲ, ಆ ಥರ ಬಿಟ್ಟಿದ್ದಾರೆ ಅಂತ. ಆ ಆ ಗಾಡಿ ಇಲ್ಲೇ ಇದೆ ನೋಡಿ. ಇದು ಬಂದು ಇವಾಗ ಮಾಡ್ತಾ ಇದ್ದಾರೆ, ನಮ್ಮ ಕನ್ನಡದವರೇ ಮಾಡ್ತಾ ಇದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ, ಯಾವ ಥರ ಆರ್ಡ್ರ್ ಕೊಡ್ತಾ ಇದ್ದಾರೆ, ಮತ್ತು ಹೆಂಗೆ ಆರ್ಡ್ರ್ ಬೀಳ್ತಾ ಇದೆ, ಮತ್ತು ಯಾವ ಥರ ಇವ್ರಿಗೆ ಆರ್ಡ್ರ್ ವೈಸು PAYMENT ಮಾಡ್ತಾರಾ ಇಲ್ವಾ, ಸ್ಯಾಲ್ರಿ ಕೊಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದು ಜೆನ್ ಮೊಬೈಲಿಟಿ ಅವ್ರದ್ದು ಮತ್ತು porter ಅವರು ಲಿಂಕ್ ಆಗಿ ಮಾಡ್ತಾ ಇರೋದು. ಇದರಲ್ಲಿ ಬ್ಯಾಟ್ರಿ ಯಾವ ಥರ ಅಪ್ಪ ಅಂತ ಬರೋದಾದರೆ ಸ್ವೈಪ್ ಮಾಡೋ ಬ್ಯಾಟ್ರಿ ಬರುತ್ತೆ. ಅದು ಮೈಲೇಜು ಯಾವ ಥರ ಅಂತ ಏನು ಗೊತ್ತಿಲ್ಲ. ನೋಡಿ, ಇಲ್ಲಿ ಒಳಗಡೆ ಸ್ಪೇಸ್ ಎಲ್ಲ ಯಾವ ಥರ ಇದೆ ಅಂತ. ನಾನು ಒಂದು ಆರ್ಡ್ರ್ ಕೂಡ ಎತ್ಕೊಂಡಿದ್ದೆ ಪೋರ್ಟರಲ್ಲಿ, ಅದು ಡೆಲಿವರಿ ಮಾಡ್ತಾ ಇದ್ದೆ ಇಲ್ಲಿ ಜೆ ಪಿ ನಗರಲ್ಲಿ. ಆವಾಗ ಅವ್ರು ಸಿಕ್ಕಿದ್ರು. ಇವಾಗ ಅವ್ರ ರೈಡರ್ ಕೂಡ ಇಲ್ಲೇ ಇದ್ದಾರೆ, ಮಾತಾಡ್ಸೋಣ ಬನ್ನಿ. ಬ್ರೋ, ನಿಮ್ಮ ಹೆಸರು?
ನವೀನ್ ಅಂತ.
ನವೀನಾ? ಎಷ್ಟು ಎಷ್ಟು ತಿಂಗಳಾಯ್ತು ಜಾಯ್ನ್ ಆಗಿ?
ಒಂದು
ಒಂದು ತಿಂಗಳಾಯ್ತಾ ಜಾಯ್ನ್ ಆಗಿ? ಯಾವ ಥರ ಆರ್ಡ್ರ್ ಬರ್ತಾ ಇದೆ ಇದು?
ಇಲ್ಲ ಅಣ್ಣ, ಆರ್ಡ್ರ್ ಪರವಾಗಿಲ್ಲ.
ಬರ್ತಾ ಇದೆಯಾ? ಇವಾಗ ಎಕ್ಸಾಂಪಲ್ ಒಂದು ಹತ್ತು ಕಿಲೋಮೀಟ್ರಿಗೆ ಎಷ್ಟು ಬರ್ತಾ ಇದೆ ಅಮೌಂಟು?
ಮಿನಿಮಮ್ ತ್ರೀ ಹಂಡ್ರೆಡ್ ಇಲ್ಲ four hundred.
Four hundred. Auto ಅಷ್ಟೇ ಆಲ್ಮೋಸ್ಟ್ ಆಲ್ ಒಂದು ಆಟೋಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಸೇಮ್ ಬರುತ್ತೆ, ಒಂದು ಐವತ್ತು ಅರವತ್ತು ರೂಪಾಯಿ ಹೆಚ್ಚು ಕಮ್ಮಿ. ಹೆಂಗೆ ನಿಮ್ಗೆ ಸ್ಯಾಲ್ರಿ ಕೊಡ್ತಾ ಇದ್ದಾರಾ ಹೆಂಗೆ?
Fixed salary
fixed salary ಎಷ್ಟು ಕೊಡ್ತಾ ಇದ್ದಾರೆ?
ಹತ್ತೊಂಬತ್ತು ಸಾವಿರ.
ಇನ್ನೊಂದು ಸ್ವಲ್ಪ ಮುಂದೆ ಬನ್ನಿ. ಹತ್ತೊಂಬತ್ತು ಸಾವಿರ ಸ್ಯಾಲ್ರಿ ಕೊಡ್ತಾ ಇದ್ದಾರಾ?
ಹಾಂ, ರಜಾ ಸಂಡೇ ಸಂಡೇ ಹಾಲಿಡೇ.
ಮತ್ತು ರಜಾ? ಜಾಯಿನ್ ಆಗೋದು ಯಾವ ಥರ?
ಜೈನ್ ಅಂದರೆ ಡಿ ಎಲ್ ಇರಬೇಕಣ್ಣ.
ಡಿ ಎಲ್ ಇರಬೇಕಾ? ಹಾಂ, ಅಂದರೆ ಯಾವ ಥರ? ಟೂ ವೀಲರ್ ಡಿ ಎಲ್ ಆದರೂ ಆಯಿತಾ, ಇಲ್ಲ ಫೋರ್ ವೀಲರ್ ತ್ರೀ ವೀಲರ್ದು ಇರಬೇಕಾ?
ಏನಿಲ್ಲ ಅಣ್ಣ, ಟೂ ವೀಲರ್ ಇಲ್ಲ ಅಂದರೆ ಫೋರ್ ವೀಲರ್ ಇದೆ.
ತ್ರೀ ವೀಲರ್ದು, Four wheeler. Okay, ನೀವು ಎಲ್ಲಿ ವರ್ಕ್ ಮಾಡೋದು, ಎಲ್ಲಿ ಏರಿಯಾ ಮನೆ?
ಕರ್ಕೋತಾರೆ. ಗುಬ್ಲಾಳ ಹತ್ರ ಇರೋದು
ಗುಬ್ಲಾಳ. ಇದು ಆಫೀಸ್ ಎಲ್ಲಿ ಬಂದು?
ಆಫೀಸು, ಅಲ್ಲೇ ಇರೋದು ಗುಬ್ಲಾಳ.
ಇವ್ರದ್ದೇ ಗುಬ್ಲಾಳದಲ್ಲಿ. ಎಲ್ಲಿ ಕರೆಕ್ಟಾಗಿ ಹೇಳಿ ಎಕ್ಸಾಕ್ಟು?
ಕರೆಕ್ಟಾಗಿ ಅರಕೆರೆ ಸಿಗ್ನಲ್ ದಾಟಿದ ತಕ್ಷಣ ಇನ್ನೊಂದು ಅರಕೆರೆ ಸಿಗ್ನಲ್ ರೈಟ್ ಹಂಗೆ ಬನ್ನೇರುಘಟ್ಟ ರೋಡ್ಗೆ ಹೋಗುತ್ತೆ.
ಹಾಂ, ನಿಮ್ಗೆ ಹೆಂಗೆ ಗೊತ್ತಾಯ್ತು ಈ ಗಾಡಿ ಸಿಗ್ತಾ ಇದೆ ಅಂತ?
ಇಲ್ಲ ಅಣ್ಣ, ನಮ್ಮ ಹುಡುಗ ಅಲ್ಲೇ ಕೆಲಸ ಮಾಡ್ತಾಯಿದ್ದ.
ಹಾಂ ಹಾಂ.
ಅವನು ಫ್ಲಿಪ್ಕಾರ್ಟ್ ಕೆಲಸ ಮಾಡ್ತಾನೆ.
ಇವಾಗ ಇಲ್ಲಿ ವರ್ಕ್ ಮಾಡ್ತಾ ಇರೋರು ನಾರ್ತ್ ಇಂಡಿಯನ್ಸಾ ಕನ್ನಡದವ್ರು ಎಲ್ಲರೂ ಆಲ್ಮೋಸ್ಟ್?
ಕನ್ನಡದವರೇ ಇರೋದು.
ಗಾಡಿ ಇನ್ನೂ ಇದೆಯಾ ಬೇರೆಯವ್ರು ಬರೋರಿಗೆಲ್ಲ?
ಹಾಂ, ಇನ್ನು ಇನ್ನೂ ಬರ್ಬೋದು ಅಣ್ಣ.
ಗುಬ್ಲಾಳದಲ್ಲಿ ಎಲ್ಲಿ ಎಕ್ಸಾಕ್ಟ್ ಹೇಳ್ಬಿಡಿ ಎಲ್ಲರಿಗೂ.
ಅರಕೆರೆ ಸಿಗ್ನಲ್ಲು ರೈಟ್ ಎತ್ಕೊಂಡ್ರೆ ಬನ್ನೇರುಘಟ್ಟ ರೋಡು.
ಹಾಂ, ಬನ್ನೇರುಘಟ್ಟ ರೋಡು.
ಮುಂದೆ ಹೋಗಿದ ತಕ್ಷಣ ಮೆಟ್ರೋ ಸ್ಟೇಷನ್ ಸಿಗುತ್ತೆ.
ಹಾಂ ಹೌದು.
ಅಲ್ಲಿ ಯೂ ಟರ್ನ್ ಹಾಕೊಬೇಕು ಮೀನಾಕ್ಷಿ ಮಾಲ್ ಹತ್ರ.
ಓಕೆ, ಮೀನಾಕ್ಷಿ ಮಾಲ್ ಹತ್ರ.
ಯೂ ಟರ್ನ್ ಹಾಕೊಂಬಿಟ್ಟು ಮೆಟ್ರೋ ಮೆಟ್ರೋ ಸ್ಟೇಷನ್ ಹತ್ರ ಸೈಡ್ ಒಂದು ಸರ್ವಿಸ್ ರೋಡ್ ಐತೆ.
ಹಾಂ ಓಕೆ.
ಆ ರೋಡಲ್ಲಿ ತೊಗೊಂಡು ಲೆಫ್ಟ್ ಸೈಡಲ್ಲಿ ಒಂದು ಪೆಟ್ಟಿ ಅಂಗಡಿ ಇದೆ.
ಹಾಂ ಓಕೆ
ಲೆಫ್ಟ್ ಎತ್ಕೊಂಡಿದ ತಕ್ಷಣ ರೈಟ್ ಸೈಡಲ್ಲೇ
ಓಕೆ. ಇದರಲ್ಲಿ ಹೆಂಗೆ ನಿಮ್ಮದು ಚಾರ್ಜಿಂಗ್ ಎಲ್ಲ ಯಾವ ಥರ ಬರ್ತಾ ಇದೆ? ಚಾರ್ಜಿಂಗು ಎಷ್ಟು ಮೈಲೇಜ್ ಬರ್ತಾ ಇದೆ?
ಚಾರ್ಜಿಂಗ್ ಎಲ್ಲ ಹಬ್ಬಲ್ಲೇ ಕೊಡ್ತಾರಣ್ಣ, ಎಂಬತ್ತು ಹೋಗುತ್ತೆ ಅಂತ ಹೇಳೋರು.
ಅಂದರೆ ಇವಾಗ ನೀವು ಏನಾದ್ರು ಚಾರ್ಜಿಂಗ್ ಮಧ್ಯೆ ಖಾಲಿ ಆಗೋಯ್ತು ಅಂದರೆ ಅವರೇ ತಂದು ಕೊಡ್ತಾರಾ ಬ್ಯಾಟ್ರಿ?
ಇಲ್ಲ ಅಣ್ಣ, ಕರೆಕ್ಟಾಗಿ ಫಾರ್ಟಿ ಪರ್ಸೆಂಟೇಜ್ ಬಿದ್ದಿದ ತಕ್ಷಣ ಹಬ್ಬ ಹತ್ರ ಬಂದರೆ, ಇಲ್ಲ ಎಲ್ಲಾದರೂ ಒಂದು ಪಾಯಿಂಟ್
ಆರ್ಡ್ರ್ ಹೆಂಗೆ ಬೀಳುತ್ತೆ? ಎಷ್ಟೆಷ್ಟು ಕಿಲೋಮೀಟ್ರ್ ಬೀಳುತ್ತೆ?
ಇಲ್ಲ ಅಣ್ಣ, ಹತ್ತು
ಹತ್ತು ಕಿಲೋಮೀಟ್ರ್ ಲಾಸ್ಟು.
ಹತ್ತು ಕಿಲೋಮೀಟ್ರಲ್ಲಿ ಪಿಕಪ್ ಇರುತ್ತೆ, ಅಲ್ಲೇ ಡ್ರಾಪು ಇರುತ್ತೆ.
ಹೌದಾ? ಡೈಲಿ ಎಷ್ಟು ಆರ್ಡ್ರ್ ಮಾಡ್ತಾ ಇದ್ದೀರಾ?
ದಿನಕ್ಕೊಂದು ನಾಲ್ಕು ಇಲ್ಲ ಐದು ಮಾಡ್ತೀನಿ ಅಣ್ಣ.
ಹೌದಾ? ಬಂದು ಜಾಯ್ನ್ ಆಗ್ಬೋದಾ?
ಒಂದು ಹಾಂ ಅಣ್ಣ ಬರ್ಬೋದು. ಇಲ್ಲಿ ಬೇಗೂರಲ್ಲೂ ಒಂದು ಇಪ್ಪತ್ತು ಜನ ಹುಡುಗರು ಬೇಕು, ನಮ್ಮೊಬ್ಗೂ ಒಂದು ಹತ್ತು ಜನ ಬೇಕು.
ಹಾಂ, ಇನ್ ಇನ್ನೂ ರಿಕ್ವೈರ್ಮೆಂಟ್ ಇದೆ.
ದೊಡ್ಡಕಲ್ ಸಂದ್ರದಲ್ಲೂ ಐತೆ, ಇನ್ನೂ ಇದೆ.
ಇವಾಗ ನಿಮ್ಮ ಅವ್ರದ್ದು ನಂಬರ್ ಇದೆಯಾ? ಏನಾದ್ರು ಮ್ಯಾನೇಜರ್ದು ಏನಾದ್ರು ನಂಬರ್ ಇದೆಯಾ?
ಅವ್ರ ರಿಯಲ್ ನಂಬರ್ ಇಲ್ಲ
ಇಲ್ಲ ಇಲ್ಲ. ಓಕೆ, ಅಲ್ಲಿ ನೀವು ಅವ್ರ ಅಡ್ರೆಸ್ ಹೇಳಿದ್ರಲ್ಲ, ಅಲ್ಲಿ ಬಂದು ಜಾಯ್ನ್ ಆಗಿ ನಿಮಗೆ ಗ್ಯಾರಂಟಿ ಕೆಲಸ ಸಿಗುತ್ತೆ.
ಅದು ಪಕ್ಕ.
ಗಾಡಿ ಹೆಂಗಿದೆ?
ಹಿಂದಿಯವರಾಗಿರಲಿ ಯಾರೇ ಆಗಿರಲಿ ಬಂದರೆ ಕೆಲಸ ಐತೆ.
ಕೆಲಸ ಇದೆ. ಇವಾಗ ಯಾರ್ಯಾರು ಬಂದು ಸೇರ್ಕೋಬೇಕು ಅಂತ ಇದ್ದೀರಾ, ಮೊದಲೇ ಸೇರ್ಕೊಳ್ಳಿ. ನಾನು ಮೊದಲೇ ವೀಡಿಯೋದಲ್ಲಿ ಕೂಡ ಹೇಳಿದ್ದೆ, ನೀವೇನಾದ್ರು ಬಂದು ಸೇರ್ಕೊಂಡಿಲ್ಲ ಅಂದರೆ ನಾರ್ತ್ ಇಂಡಿಯಾದವ್ರು ಕರ್ಕೊಂಬಂದು ಸೇರ್ಸ್ಕೊಬಿಡ್ತಾರೆ ಅಲ್ವಾ?
ಮಿನಿಮಮ್ ಒಂದು ಐದು ಹತ್ತು ಜನ ಕನ್ನಡದವರೇ ಮಾಡ್ತವ್ರಣ್ಣ.
ಹೌದಲ್ವಾ?
ಬೇಗೂರಲ್ಲೂ ಬೇಕು, ದೊಡ್ಡಕಲ್ ಸಂದ್ರದಲ್ಲೂ ಬೇಕು, ಗುಬ್ಲಾಳ ಹತ್ರನೂ ಬೇಕು.
ಓಕೆ, ಅಂದರೆ ಕೆಲವೊಬ್ರು ಆಟೋದವರು ಕೂಡ ಇದನ್ನ ವಿರೋಧ ಮಾಡ್ತಾ ಇದ್ರು. ಆ ಥರ ಏನಾದ್ರು ಆಟೋದವ್ರು ತೊಂದರೆ ಕೊಟ್ಟಿದ್ರಾ?
ಹಂಗೆಲ್ಲ ಏನಿಲ್ಲ, ಏನೂ ಇಲ್ಲ, ಏನಿಲ್ಲ.
ಲಗೇಜ್ ಆಟೋದವರು ಏನೂ ಇಲ್ಲ
ಅದ್ರಲ್ಲಿ ಪ್ಯಾಸೆಂಜರ್ ಹತ್ತಾರೆ, ಇದ್ರ porter ಥರ ಅಷ್ಟೇ.
ಅಲ್ಲ? ಇದು ಲಗೇಜ್ ಆಟೋ ಬರ್ತಿತ್ತಲ್ಲ, ಅವ್ರೇನು ತೊಂದರೆ ಕೊಟ್ಟಿಲ್ಲ?
ಹಾಂ ಅಣ್ಣ, ಅವ್ರದ್ದೇನೂ ಇಲ್ಲ.
ಇಲ್ಲ.
ನೋಡಿ ಫ್ರೆಂಡ್ಸ್, ಇವು ತ್ರೀ ವೀಲರ್ ಆಟ. ಇವು ಹೊಸ್ದಾಗೆ porter ಕಡೆಯಿಂದ ಬಿಟ್ಟಿದ್ದಾರೆ. ಯಾವ್ದೇ ತ್ರೀ ವೀಲರ್ ಬುಕ್ ಮಾಡಿದ್ರು ನೋಡಿ ಇವೇ ಬರ್ತಾ ಇದಾವೆ. ನಮ್ಮ ಹಳುಬ್ರೆಲ್ಲ ನೋಡುವ ಎಲ್ಲ ಊರು ಬೆಂಗಳೂರು ಬಿಡೋ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಅವ್ರ ಹೆಂಡತಿ ಮಕ್ಳು ತಣ್ಣೀರ್ ಬಟ್ಟೆ ಹಾಕಿ porter ಉದ್ಧಾರ ಮಾಡ್ತಾ ಇದ್ದಾರೆ. ಕಣ್ಬಿಟ್ಟು ನೋಡಿ, ನಮ್ ಡ್ರೈವರ್ಸ್ ಎಚ್ಚರಿಸ್ಕೊಳ್ಳಿ. ನೋಡಿ, ಯಾವ್ದೇ ಬುಕ್ ಮಾಡಿ ಯಾವ್ದೇ ಗಾಡಿ ಬರೇ ಟೂ ವೀಲರ್ ಗಾಡಿನ ತ್ರೀ ವೀಲರ್ ಮಾಡ್ಕೊಂಡು ಬರ್ತಾ ಇದಾರೆ. ನೀವು ತ್ರೀ ವೀಲರ್ ಏನ್ ಮಾಡ್ಬೇಕು? Two wheeler ಹಾ ಟೂ ವೀಲರ್ ತ್ರೀ ವೀಲರ್ ಮಾಡ್ಕೊಂಡು ಇದಕ್ಕೆ ಒಂದ್ ಕಿಲೋಮೀಟರ್ ಹೋದ್ರು ಸಾಕು ಆರ್ನೂರ್ ಏಳ್ನೂರು ರೂಪಾಯಿ. ಯಾಕೆ ಹೇಳು, ಪೋರ್ಟ್ರದ್ದು ಇದು ಪೋರ್ಟ್ರದ್ದಾಗಿರೋದಕ್ಕೆ ಆರ್ನೂರ್ ಏಳ್ನೂರು ರೂಪಾಯಿ. ಅದೇ ಮಾಮೂಲಿ ಗಾಡಿ ತಗೊಬರೀ ಇನ್ನೂರು ಮುನ್ನೂರು. ನೋಡಿ, ಈ ತರ ಗೌರ್ಮೆಂಟ್ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಅದು ನಮ್ ಡ್ರೈವರ್ ಸ್ವಲ್ಪ ಎತ್ಕೋಬೇಕು.
ಇದಕ್ಕೇನು ಐಟಮ್ ಬರುತ್ತೆ ಅದೇ ಆರ್ಡ್ರ್ ಕೊಡ್ತಾ ಇರ್ತಾರಾ?
ಝೋನು ಬಸವನಗುಡಿ ಇಲ್ಲಾಂದರೆ ಜಯನಗರಕ್ಕೆ ಬಂದರೆ.
ಹಾಂ, ಝೋನ್ ಇದೆ ಇದಕ್ಕೆ?
ಹಾಂ ಅಣ್ಣ, ಝೋನ್ ಹೊರಗಡೆನೇ ಇರುತ್ತೆ.
ಹೆಂಗೆ ಎಷ್ಟು? ಹತ್ತು ಕಿಲೋಮೀಟ್ರ್ ಒಳಗೆ?
ಹಾಂ ಅಣ್ಣ, ಇನ್ನೂ ಬೇರೆ ಸೈಡೆಲ್ಲ ಮಾಡೋದಿದೆ.
ಹಾಂ, ಓಕೆ. ಹಾಂ,
ಇವಾಗ ಝೋನ್ ಮಾತ್ರ ಬಸವನಗುಡಿ ಮತ್ತು ಜಯನಗರ.
ನಿಮ್ದು ಆ್ಯಪ್ ಓಪನ್ ಮಾಡಿ ಏನಂತ ತೋರಿಸುತ್ತೆ ಅಂತ?
ಇಲ್ಲ ಅಣ್ಣ, ನಾರ್ಮಲ್ porter ಥರನೇ.
ಹಾಂ, ಅದೇ ಅಲ್ಲ, ಯಾವ ಥರ ಇದನ್ನು ತೋರಿಸುತ್ತೆ? I D two ವೀಲರಾ ತ್ರೀ ವೀಲರಾ ಅಂತ? ಇಲ್ಲ ಇಲ್ಲ ಇಲ್ಲೇ ಇದೆ ಅಲ್ಲ. ನೋಡಿ, ಇವರು ಇವತ್ತು ಅರ್ನಿಂಗ್ ಸಾವಿರದ ಇನ್ನೂರು ಮಾಡಿದ್ದೀರಾ?
ಹಾಂ
ಓಕೆ, ನೋಡಿ I D ಇದು ಬಂದು e loader ಅಂತ ತೋರಿಸ್ತಾ ಇದೆ. ನಮಗೆ ಟೂ ವೀಲರ್ ಅಂತ ತೋರಿಸುತ್ತೆ, ಆಟೋದವ್ರಿಗೆ ಆಟೋ ಇಲ್ಲ ಫೋರ್ ವೀಲರ್ ಅಂತ ತೋರಿಸುತ್ತೆ, ಇವ್ರಿಗೆ e loader ಅಂತ ತೋರಿಸ್ತಾ ಇದೆ. ನೋಡಿ, ಇವಾಗ ಸಾವಿರದ ಇನ್ನೂರು ಮಾಡಿದ್ದೀರಲ್ಲ, ಅದು ಕಂಪ್ನಿಗೇನೆ ಫುಲ್ಲು?
ಫುಲ್ಲು.
ಹೌದಾ? ಎಷ್ಟು ಮಾಡಿದ್ರು ಕಂಪ್ನಿಗೇನೆ ಹೆಂಗೆ?
ಇಲ್ಲ ಅಣ್ಣ, ಅದು ಒಂದೂವರೆ ಸಾವಿರ ಮೇಲ್ ಮಾಡಿದ್ರೆ ಅದರಲ್ಲಿ ಇವಾಗ ಐನೂರು ರೂಪಾಯಿ ಜಾಸ್ತಿ ಮಾಡಿದೆ ಅಂದ್ಕೊಳ್ರಿ, ಅವ್ರಿಗೊಂದು ಟೂ ಫಿಫ್ಟಿ, ನನಗೆ ಟೂ ಫಿಫ್ಟಿ,
ಹಾಂ, ಓ ಹಂಗೆ. ಅಂದರೆ ಒಂದೂವರೆ ಸಾವಿರ ಅವ್ರಿಗೆ, ಇನ್ನು ಮಿಕ್ಕಿದ ದುಡ್ಡೆಲ್ಲ ನಿಮ್ಗೇನು ಬರುತ್ತೆ ಅದರಲ್ಲಿ ಅರ್ಧ.
ಫಿಫ್ಟಿ ಪರ್ಸೆಂಟೇಜ್ ಅವ್ರಿಗೆ ಫಿಫ್ಟಿ, ನಮಗೆ
ಇವಾಗ ಎರಡು ಸಾವಿರ ಮಾಡಿದ್ರೆ ನಿಮಗೆ ಇನ್ನೂರೈವತ್ತು ರೂಪಾಯಿ ಕೊಡ್ತಾರೆ.
ಇನ್ನೂರೈವತ್ತು ರೂಪಾಯಿ ಸ್ಯಾಲ್ರಿ ಲೆಕ್ಕದಲ್ಲೇ ಸೇರಿಸ್ಕೊಡ್ತಾರೆ.
ಯಾವತ್ತಾರು ಮಾಡಿದ್ದೀರಾ ಎರಡು ಸಾವಿರ?
ಅಷ್ಟೆಲ್ಲ ಮಾಡಿಲ್ಲ.
ಆಗಿಲ್ಲ, ಒಂದೂವರೆ ಸಾವಿರದ ಒಳಗೆ ಆಗ್ತಾ ಇದೆ. ಪರವಾಗಿಲ್ವಾ? ಕಂಪ್ನಿ ಕಸ್ಟಮರ್ ಕೇರು ಅವರೆಲ್ಲ ಫೋನ್ ಮಾಡಿ ರೆಸ್ಪಾನ್ಸ್ ಮಾಡ್ತಾರಾ?
ಹಾಂ ಅಣ್ಣ, ಟಿ ಎಲ್ ಎಲ್ಲ ಇದ್ದಾರೆ, ಅವ್ರಿಗೇನಾದರೂ ಡೌಟ್ ಇತ್ತಂದ್ರೆ.
ಹ್ಞೂ. ದೊಡ್ಡ ದೊಡ್ಡ ಪಾರ್ಸಲ್ ಬಂದುಬಿಟ್ರೆ ಕ್ಯಾನ್ಸಲ್ ಮಾಡ್ತಾರಾ?
ಇಲ್ಲ ಅಣ್ಣ, ಆಗುತ್ತಂದರೆ ಹಾಕೊಂಡೋಗ್ತೀವಿ, ಇಲ್ಲಾಂದರೆ ಅವರೇ ಮಾತಾಡ.
ಓಕೆ. ಸ್ಪೇಸ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಹಾಂ,
ಓಕೆ, ನೋಡಿ ಎಲ್ಲ ಸ್ಪೇಸ್ ಎಲ್ಲ ಯಾವ ಥರ ಇದೆ.
ಚಟ್ನಿ ಎಲ್ಲ ಕೊಟ್ಟವ್ರೆ, ಬ್ಯಾಟ್ರಿ, ಚಾರ್ಜಿಂಗ್ ಪಾಯಿಂಟು ಎಲ್ಲ ಕೊಟ್ಟವ್ರೆ.
ಹಾಂ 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 ಓಕೆ ಓಕೆ. ನೋಡಿ ಎಲ್ಲಿ. ಹಾಂ ಹಾಂ ಚಾರ್ಜಿಂಗ್ ಮನೇಲೂ ಕೂಡ ಮಾಡ್ಕೋಬೋದು.
ಪಾಯಿಂಟ್ ಹತ್ರ ಹೋಗಿ ಹಾಕೋಬೋದು. ಇಲ್ಲ ಮನೆಗೆಲ್ಲ ಗಾಡಿ ಕೊಡಲ್ಲ, ಹಬ್ಬಲ್ಲೇ ಹೋಗಿ ಚಾರ್ಜಿಂಗ್ ಹಾಕೋತೀವಿ.
ಹ್ಞೂ.
ಇಲ್ಲೆಲ್ಲಾದ್ರೂ ನಾ ಇತ್ತಂದರೆ ಒಂದೊಂದು ಪಾಯಿಂಟಲ್ಲಿ ಹೋಗಿ ಚಾರ್ಜಿಂಗ್ ಹಾಕೋ.
ಟೈಮಿಂಗ್ಸು ಟೈಮಿಂಗ್ಸ್ ಎಷ್ಟು ಅವರು?
ಅಣ್ಣ, ಟೆನ್ ಅವರ್ ಲಾಗಿನಲ್ಲಿ ಇರ್ಬೇಕು. ಆರ್ಡ್ರ್ ಬಿತ್ತಂದ್ರು ಬಿಲ್ಲಿಲ್ಲ ಅಂದ್ರೂ ಹತ್ತು ಅವರ್ ಲಾಗಿನಲ್ಲಿ.
ಹತ್ತು ಅವರ್ ಲಾಗಿನ್ ಇರಬೇಕು ಅಂದರೆ ನೈನ್ ತರ್ಟಿಯಿಂದ ಇವನ್ನೇನೋ ಮುಗೀತು ಕೆಲಸ ನಿಮ್ಮದು, ಅದಕ್ಕೆ ಆಫ್ ಮಾಡ್ಕೊಂಡು ಆರಾಮಾಗಿ ಇದು ಮಾಡ್ತಾ ಇದ್ದೀರಾ.
ನೈನ್ ತರ್ಟಿಯಿಂದ ಸೆವೆನ್
ನೋಡಿ, ಯಾರ್ಯಾರು ಜಾಯ್ನ್ ಆಗಬೇಕು ಅಂತ ಅನ್ಕೊಂಡಿದ್ದೀರಾ, ಜಾಯ್ನ್ ಆಗೋರು ಜಾಯ್ನ್ ಆಗಿ. ತುಂಬ ಚೆನ್ನಾಗಿದೆ ಆಪ್ಷನ್ ಕೂಡ. ಎಷ್ಟು ಇದು ಟಾಪ್ ಸ್ಪೀಡ್ ಬರುತ್ತೆ? ಸ್ಪೀಡ್ ಸ್ಪೀಡು ಅಲ್ಲ, ಸ್ಪೀಡ್ ಅಂದರೆ ಟ್ವೆಂಟಿ ಏಯ್ಟೇ ಲಾಸ್ಟ್ ಹೋಗೋದು, ಸ್ಲೋವಾಗಿ ಹೋಗ್ತಾ ಇರೋದು ಆರಾಮಾಗಿ.
ಅಣ್ಣ, ಟ್ವೆಂಟಿ ಏಯ್ಟ್ ಟ್ವೆಂಟಿ ಏಯ್ಟ್ ಆರಾಮಾಗಿ ಹೋಗುತ್ತೆ,
ಅಂದರೆ ದಿನಕ್ಕೆ ಒಂದು ನಾಲ್ಕೈದು ಆರ್ಡ್ರ್ ಮಾಡಿದ್ರೆ ಸಾಕು, ಸಾವಿರ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ.
ಬಂದ್ಬಿಡುತ್ತೆ.
ಓಕೆ, ನೋಡಿ ಗಾಡಿ ಯಾವ ಥರ ಇದೆ ಅಂತ. ಇಷ್ಟು ದಿನ ನೀವು ಕೇಳ್ತಾ ಇದ್ರಿ ಆ ಗಾಡಿ ಎಲೆಕ್ಟ್ರಿಕ್ ಗಾಡಿ ಬಂದರೆ ಅದು ಮಾಹಿತಿ ಕೊಡಿ ಅಂತ, ನೋಡಿ ಕೊಟ್ಟಿದ್ದೀನಿ. ಯಾರ್ಯಾರು ಯೂಸ್ ಮಾಡ್ಕೋಬೇಕು ಅಂತ ಇದ್ದೀರಾ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ, ಓಕೆನಾ? Thank you thank you.
ಸರಿ ಅಣ್ಣ, thanks.
ನಿಮ್ಮ ಹೆಸ್ರೇನು ಹೇಳಿದ್ರಿ ಮರ್ತ್ಬಿಟ್ಟೆ.
ನವೀನ್.
ನೋಡಿ ನವೀನ್ ಅವ್ರು ವರ್ಕ್ ಮಾಡ್ತಾ ಇದ್ದಾರೆ ಇದರಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Have a next day. Bye bye, take care. Okay bye, thank you, bye bye.